ನಮಸ್ಕಾರ. ಮಹಾಭಾರತ ಅಂದ್ರೆ ಯುದ್ಧ, ರಥಗಳು, ಬಾಣಗಳು ನೆನ್ಪಾಗುತ್ತೆ ಅಲ್ವಾ? ಆದ್ರೆ ಇಂದು ನಾವು ಒಂದು ಆ, ಬೇರೆ ಆಯಾಮ ನೋಡೋಣ. ಮನಸ್ಸುಗಳಲ್ಲೇ ನಡೆದ ಒಂದು ದೊಡ್ಡ ಯುದ್ಧ. ವೇದಿಕ್ ಡಿಸ್ಕವರಿ ಯೂಟ್ಯೂಬ್ ಚಾನೆಲ್ನ ಒಂದು ವಿಡಿಯೋ ಇದೆ, the ಸೈಲೆಂಟ್ ವಾರ್ಸ್ ಅಂತ. ಅದರ ಆಧಾರದ ಮೇಲೆ ಕೃಷ್ಣ ಪಾಂಡವರಿಗೆ ಹೇಳಿಕೊಟ್ಟ ಮಾನಸಿಕ ಯುದ್ಧ ತಂತ್ರಗಳ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಅಂದ್ರೆ ಹೊರಗಡೆ ಎಷ್ಟೇ ಸದ್ದು ಗದ್ದಲ ಇದ್ರೂ ನಿಜವಾದ ಯುದ್ಧ ಹೃದಯ, ಮನಸ್ಸುಗಳಲ್ಲೇ ನಡೀತಿತ್ತು, ಸೈಲೆಂಟ್ ಆಗಿ. ಸರಿ, ಶುರು ಮಾಡೋಣವಾ?
ಖಂಡಿತ. ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಈ ವಿಶ್ಲೇಷಣೆ ಕೃಷ್ಣನನ್ನ ಕೇವಲ ಸಾರಥಿಯಾಗಿ ನೋಡಲ್ಲ. ಅದಕ್ಕಿಂತ ಹೆಚ್ಚಾಗಿ ಆತ ಒಬ್ಬ ಮನಸ್ಸಿನ ಮೇಲೆ ಹಿಡಿತ ಸಾಧಿಸಿದ, ಧರ್ಮವನ್ನೇ ಅಸ್ತ್ರವಾಗಿಸಿಕೊಂಡ ಒಂಥರ ಸ್ಪಿರಿಚುವಲ್ ಸ್ಟ್ರಾಟಜಿಸ್ಟ್ ಥರ ಕಾಣ್ತಾನೆ. ಅಂದ್ರೆ ಶಸ್ತ್ರಕ್ಕಿಂತ ಆಂತರಿಕ ಶಕ್ತಿಯೇ ದೊಡ್ಡದು ಅನ್ನೋದನ್ನ ಇದು ಹೈಲೈಟ್ ಮಾಡುತ್ತೆ. ಮೂಲದಲ್ಲಿ ಉದ್ಯೋಗ ಪರ್ವ, ಭಗವದ್ಗೀತೆ ಎಲ್ಲವನ್ನೂ ರೆಫರ್ ಮಾಡಿದ್ದಾರೆ. ಆಕ್ಚುಲಿ ಈ ಸೈಲೆಂಟ್ ವಾರ್ ಯುದ್ಧದ ದಿಕ್ಕನ್ನೇ ಬದಲಾಯಿಸ್ತು.
ಹೌದು. ಮೊದಲನೇ ಸ್ಟ್ರಾಟಜಿ ಬಗ್ಗೆ ಮಾತಾಡೋದಾದ್ರೆ, ಕೃಷ್ಣ ಹೇಳಿದ್ದು ಶತ್ರುಗಳ ಮೊರಾಲೆ ಡೌನ್ ಮಾಡಬೇಕು ಅಂತ. ಕೌರವರ ಸೈನ್ಯ ನೋಡೋಕೆ ದೊಡ್ಡದಿತ್ತು, ಹೌದು.
ಹಾ, ದೊಡ್ಡದಿತ್ತು.
ಆದ್ರೆ ಅವರ ಆತ್ಮಸ್ಥೈರ್ಯ ಏನಿದೆಯಲ್ಲ, ಅದು ಸತ್ಯದ ಮೇಲೆ ನಿಂತಿರ್ಲಿಲ್ಲ. ಹೆಮ್ಮೆ, ಭಯ ಇದರ ಮೇಲೆ ನಿಂತಿತ್ತು ಅಂತ ಕೃಷ್ಣ ಹೇಳ್ತಾನೆ. ಉದಾಹರಣೆಗೆ ರಾತ್ರಿ ಹೊತ್ತು ಭೀಮನ ನಗು, ಅದು ಕೌರವ ಸೈನ್ಯದಲ್ಲಿ ರಾಕ್ಷಸರ ಭಯ ಹುಟ್ಟಿಸ್ತಿತ್ತಂತೆ.
ಹ್ಮ್
ಆಮೇಲೆ ಅರ್ಜುನ ಬಾಣಗಳಿಂದ ನೆಲದ ಮೇಲೇನೋ ಸೀಕ್ರೆಟ್ ಚಿಹ್ನೆಗಳನ್ನ ಮಾಡ್ತಿದ್ನಂತೆ. ಜೊತೆಗೆ ದೈವಿ ಶಕ್ತಿ ಪಾಂಡವರ ಜೊತೆಗಿದೆ, ಶಾಪ ತಟ್ಟುತ್ತೆ ಅನ್ನೋ ವದಂತಿಗಳೂ ಹರಡಿದ್ವು. ಇದು ಅಂದ್ರೆ ಇಷ್ಟು ದೊಡ್ಡ ಅನುಭವಿ ಯೋಧರಿರೋ ಸೈನ್ಯದಲ್ಲಿ ಇದೆಲ್ಲ ವರ್ಕ್ ಆಗುತ್ತಾ?
ಒಳ್ಳೆ ಪ್ರಶ್ನೆ. ನೋಡಿ, ಇದು ಡೈರೆಕ್ಟ್ ಅಟ್ಯಾಕ್ ಅಲ್ಲ, ಇದೊಂಥರ ಸೈಕಲಾಜಿಕಲ್ ಪ್ರೆಷರ್. ಸೈನ್ಯ ಎಷ್ಟೇ ದೊಡ್ಡದಿದ್ರೂ ಅವರ ಹೋರಾಟದ ಉದ್ದೇಶ ಅಂದ್ರೆ ಧರ್ಮ, ಅದು ವೀಕ್ ಆಗಿದ್ರೆ ಆಗ ಇಂಥ ಸಣ್ಣ ಸಣ್ಣ ವಿಷಯಗಳು ಕೂಡ ದೊಡ್ಡ ಅನುಮಾನ, ಭಯ ಹುಟ್ಟಿಸುತ್ತವೆ. ರಾತ್ರಿ ಕೇಳೋ ನಗು, ಅರ್ಥವಾಗದ ಚಿಹ್ನೆಗಳು, ಇದೆಲ್ಲ ಅವರ ಮನಸ್ಸಲ್ಲಿ ಒಂದು ಅನಿಶ್ಚಿತತೆ ತರುತ್ತೆ. ಹೌದು, ಯಾವುದೇ ರಕ್ತ ಹರಿಯೋ ಮೊದಲೇ ಅವರ ಕ್ಯಾಂಪ್ನಲ್ಲಿ ಒಂದು ಆ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡೋದು, ಒಳಗಿಂದಲೇ ಧೈರ್ಯ ಕುಗ್ಗಿಸೋದು. ಇದು ಒಂಥರ ಎಫೆಕ್ಟಿವ್ ಮೆಥಡ್ ಮಾನಸಿಕವಾಗಿ ವೀಕ್ ಮಾಡೋಕೆ.
ಹ್ಮ್ ಸರಿ. ಮೊರಾಲೆ ಡೌನ್ ಮಾಡೋದ್ರ ಜೊತೆಗೆ ಇನ್ನೊಂದು ಲೆವೆಲ್ಗೆ ಹೋಗಿ ಅವರಲ್ಲೇ ಡೌಟ್ಸ್ ಕ್ರಿಯೇಟ್ ಮಾಡೋದು ಎರಡನೇ ತಂತ್ರ ಅಲ್ವಾ?
ಹೌದು, ಸಂದೇಹ ಬಿತ್ತೋದು.
ಅಂದ್ರೆ ಅಧರ್ಮದ ದಾರಿಯಲ್ಲಿ ಇರೋರಲ್ಲಿ ಎಲ್ಲೋ ಒಂದು ಕಡೆ ವೀಕ್ನೆಸ್ ಇರುತ್ತೆ. ಅವರ ಆತ್ಮಸಾಕ್ಷಿಯನ್ನೇ ಕೆಣಕಿ ಗೊಂದಲ ಮಾಡೋದು. ವಿಡಿಯೋದಲ್ಲಿ ಹೇಳೋ ಹಾಗೆ ಸೆರೆ ಹಿಡಿದ ಕೌರವ ಸೈನಿಕರಿಗೆ ಶಿಕ್ಷೆ ಕೊಡೋ ಬದಲು ಪಾಂಡವರು ಆ ದಯೆ ತೋರಿಸಿ, ಊಟ ಹಾಕಿ, ಸರಿ ಮಾಡಿ ಕಳ್ಸಿದ್ರಂತೆ. ಇದು ಯುದ್ಧದ ಟೈಮಲ್ಲಿ ಸ್ವಲ್ಪ ವಿಚಿತ್ರ ಅಲ್ವಾ?
ಖಂಡಿತ. ಅದು ಅವರ ಎಕ್ಸ್ಪೆಕ್ಟೇಷನ್ಗೆ ವಿರುದ್ಧವಾಗಿದ್ದೇ, ಅದಕ್ಕೆ ಅಷ್ಟು ಎಫೆಕ್ಟಿವ್ ಆಗಿದ್ದು. ಆ ಸೈನಿಕರು ವಾಪಸ್ ಹೋದಾಗ ಅವರ ತಲೆಯಲ್ಲಿ ಶುರುವಾಗತ್ತೆ, ಏನಿದು, ನಮ್ಮ ಶತ್ರುಗಳು ಇಷ್ಟು ಒಳ್ಳೆಯವರು, ನಾವು ಯಾಕೆ ಇವರ ಜೊತೆ ಯುದ್ಧ ಮಾಡ್ತಿದ್ದೀವಿ, ನಾವು ಯಾರ ಪರ ಹೋರಾಡ್ತಿದ್ದೀವಿ ಅಂತ.
ಈ ಪ್ರಶ್ನೆಗಳು ಅವರನ್ನ ಒಳಗಿಂದ ಕೊರಿಯಾಕ್ ಶುರು ಮಾಡತ್ತೆ.
ಹೌದು.
ಇದು ಬರೀ ಸೈನಿಕರ ಲೆವೆಲ್ನಲ್ಲಿ ಅಲ್ಲ. ನೋಡಿ, ಕರ್ಣನ ವಿಷಯದಲ್ಲೂ ಅಷ್ಟೇ. ಕೃಷ್ಣ ಕರ್ಣನಿಗೆ ಅವನ ಜನ್ಮ ರಹಸ್ಯ ಹೇಳಿದ್ದು ಅದು ಕೇವಲ ಸತ್ಯ ಹೇಳೋದಲ್ಲ, ಯುದ್ಧದ ಒಂದು ಕ್ರಿಟಿಕಲ್ ಟೈಮ್ನಲ್ಲಿ ಅವನ ಮನಸ್ಸಲ್ಲಿ ಒಂದು ಕಾನ್ಫ್ಲಿಕ್ಟ್ ಕ್ರಿಯೇಟ್ ಮಾಡೋದು. ಸ್ನೇಹಕ್ಕೋಸ್ಕರ ನಿಲ್ಬೇಕಾ ಅಥವಾ ಪಾಂಡವನ ಪರ ಇರೋ ನ್ಯಾಯಕ್ಕೋಸ್ಕರ ನಿಲ್ಬೇಕಾ ಅಂತ. ಆ ದೃಢ ಸಂಕಲ್ಪವನ್ನೇ ಅಲುಗಾಡಿಸೋ ಪ್ರಯತ್ನ ಅದು.
ಓಕೆ, ಈ ಮಾನಸಿಕ ದಾಳಿಗಳು ಕೌರವರನ್ನು ವೀಕ್ ಮಾಡಿದ್ವೋ ಸರಿ, ಆದ್ರೆ ಪಾಂಡವರ ಗೆಲುವಿಗೆ ಅವರ ಸ್ವಂತ ಶಕ್ತಿ, ಮನಸ್ಸಿನ ದೃಢತೆ ಕೂಡ ಅಷ್ಟೇ ಮುಖ್ಯ ಆಗಿತ್ತು. ಇಲ್ಲಿ ಕೃಷ್ಣನ ಫೈನಲ್, ಬಹುಶಃ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಸ್ಟ್ರಾಟಜಿ ಬರುತ್ತೆ ಅನ್ಸುತ್ತೆ.
ಹ್ಮ್
ಪಾಂಡವರಲ್ಲಿ ಧರ್ಮದ ಮೇಲೆ ನಂಬಿಕೆಯನ್ನ ಇನ್ನೂ ಸ್ಟ್ರಾಂಗ್ ಮಾಡೋದು.
ಕರೆಕ್ಟ್.
ಅಂದ್ರೆ ನಾವು ಮಾಡ್ತಿರೋದು ಸರಿ, ನಮ್ಮ ದಾರಿ ನ್ಯಾಯವಾದದ್ದು ಅನ್ನೋ ನಂಬಿಕೆ. ಎಷ್ಟೇ ಬಿರುಗಾಳಿ ಬರ್ಲಿ, ಮನಸ್ಸು ಧರ್ಮದಲ್ಲಿ ಗಟ್ಟಿಯಾಗಿದ್ರೆ ಯಾವುದೂ ಅಲ್ಗಾಡಿಸೋಕಾಗಲ್ಲ ಅಂತ ಕೃಷ್ಣ ಹೇಳ್ದ್ನಂತೆ.
ಹೌದು, ಬಹಳ ಮುಖ್ಯವಾದ ಪಾಯಿಂಟ್ ಇದು. ನೋಡಿ, ಅರ್ಜುನ ಯುದ್ಧಭೂಮಿಯಲ್ಲಿ ಬಿಲ್ಲು ಕೆಳಗಿಟ್ಟಾಗ ಕೃಷ್ಣ ಅವನಿಗೆ ಬೇರೆ ಅಸ್ತ್ರ ಕೊಡ್ಲಿಲ್ಲ. ಕೊಟ್ಟಿದ್ದು ಸತ್ಯವನ್ನ, ಭಗವದ್ಗೀತೆಯನ್ನ.
ಹ್ಮ್
ಆತ್ಮಶಾಶ್ವತ, ಸ್ವಧರ್ಮ ಪಾಲನೆ, ಫಲದ ಬಗ್ಗೆ ಚಿಂತೆ ಮಾಡದ ಕೆಲಸ ಮಾಡೋದು, ಅಂದ್ರೆ ನಿಷ್ಕಾಮ ಕರ್ಮ. ಈ ತತ್ವಗಳೇ ಅರ್ಜುನನ ಮಾನಸಿಕ ಸ್ಥಿರತೆಗೆ ಕಾರಣವಾದದ್ದು. ಆ ಗೊಂದಲದಿಂದ ಹೊರಬರೋಕೆ ಹೆಲ್ಪ್ ಮಾಡಿತು. ಅದರಿಂದ ಅರ್ಜುನ ಬರೀ ಒಬ್ಬ ವಾರಿಯರ್ ಆಗಿ ಅಲ್ಲ, ಒಬ್ಬ ಕರ್ಮಯೋಗಿಯಾಗಿ, ಸ್ಥಿತಪ್ರಜ್ಞನಾಗಿ ನಿಂತ. ಪಾಂಡವರು ಹೋರಾಡಿದ್ದು ಬರೀ ಬಾಣಗಳಿಂದ ಅಲ್ಲ. ಅವರಲ್ಲೊಂದು ಕ್ಲಾರಿಟಿ ಇತ್ತು, ಕರುಣೆ ಇತ್ತು, ಧರ್ಮದ ಮೇಲೆ ಅಚಲವಾದ ನಂಬಿಕೆ ಇತ್ತು. ಮನಸ್ಸು ಸ್ಟೇಬಲ್ ಆಗಿತ್ತು.
ಹಾಗಾದ್ರೆ ಇದರ ಒಟ್ಟು ಸಾರಾಂಶ ಏನು? ಒಂದು ಕಡೆ ಪಾಂಡವರು ಕ್ಲಾರಿಟಿ, ನೈತಿಕ ಧೈರ್ಯ, ಧರ್ಮದ ನಂಬಿಕೆಯಿಂದ ಹೋರಾಡಿದ್ರು.
ಹೌದು.
ಇನ್ನೊಂದ್ ಕಡೆ ಕೌರವರ ದೊಡ್ಡ ಸೈನ್ಯ ಭಯ, ಸಂದೇಹ, ಒಂದ್ ರೀತಿ ಗಿಲ್ಟ್ ಫೀಲಿಂಗ್, ಇದರಿಂದ ಒಳಗೊಳಗೆ ಕುಸಿತಾ ಹೋಯಿತು. ಆ ವಿಡಿಯೋದಲ್ಲಿ ಹೇಳೋ ಹಾಗೆ ಪಾಂಡವರು ಕೇವಲ ದೇಹವನ್ನಷ್ಟೇ ಸೋಲಿಸ್ಲಿಲ್ಲ, ಶತ್ರುಗಳ ಮನಸ್ಸನ್ನೇ ಭೇದಿಸಿದ್ರು ಅಂತ.
ಎಕ್ಸಾಕ್ಟ್ಲಿ. ಕೊನೆಗೆ ಗೊತ್ತಾಗೋದೇನು ಅಂದ್ರೆ, ದೊಡ್ಡ ದೊಡ್ಡ ವಿಜಯಗಳು ಬರೀ ಯುದ್ಧಭೂಮಿಯಲ್ಲಿ ಡಿಸೈಡ್ ಆಗಲ್ಲ. ಅದಕ್ಕೂ ಮುಂಚೆ ಜನರ ಹೃದಯಗಳಲ್ಲಿ, ಮನಸ್ಸುಗಳಲ್ಲಿ ಸೈಲೆಂಟಾಗಿ ಗೆಲ್ಲಲ್ಪಡ್ತವೆ. ಅದಕ್ಕೆ ಮೂಲದಲ್ಲಿ ಕೃಷ್ಣನನ್ನ ಮೌನ ತಂತ್ರಜ್ಞ ಅಥವಾ ಸೈಲೆಂಟ್ ಸ್ಟ್ರಾಟಜಿಸ್ಟ್ ಅಂತ ಕರೆದಿರೋದು. ಇದು ನಮ್ಮ ಆಂತರಿಕ ಶಕ್ತಿ, ಧಾರ್ಮಿಕ ನಡತೆ ಮತ್ತು ಮನಸ್ಸಿನ ಮೇಲೆ ಕಂಟ್ರೋಲ್ ಸಾಧಿಸೋ ಮಹತ್ವವನ್ನೇ ಹೇಳುತ್ತೆ. ಯುದ್ಧ ಹೊರಗಡೆ ನಡೀತಿದ್ದಷ್ಟೇ ಅಥವಾ ಅದಕ್ಕಿಂತ ಹೆಚ್ಚಾಗಿಯೇ ಒಳಗಡೆ ನಡೀತಿತ್ತು.
ಹ್ಮ್ ನಮ್ಮ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ಪ್ರಶ್ನೆ ಇದೆ. ಮಹಾಭಾರತ ಕಾಲದ ಈ ಒಂದು ಮೆಂಟಲ್ ರೆಸಿಲಿಯನ್ಸ್, ನೈತಿಕ ಸ್ಪಷ್ಟತೆ, ಈ ಸೈಲೆಂಟ್ ವಾರ್ ತಂತ್ರಗಳು ಇವತ್ತಿನ ನಮ್ಮ ಲೈಫ್ನಲ್ಲಿ ಬರೋ ಸವಾಲುಗಳು, ಈ ಇನ್ಫಾರ್ಮೇಷನ್ ವಾರ್ಫೇರ್, ದಿನನಿತ್ಯದ ಸಂಘರ್ಷಗಳು, ಇವನ್ನೆಲ್ಲ ಎದುರಿಸೋಕೆ ಎಷ್ಟು ರೆಲೆವೆಂಟ್ ಆಗಿರಬಹುದು? ಈ ತಂತ್ರಗಳು ಬರೀ ಯುದ್ಧಭೂಮಿಗೆ ಮಾತ್ರನಾ ಅಥವಾ ನಮ್ಮೆಲ್ಲರ ಜೀವನಕ್ಕೂ ಅಪ್ಲೈ ಆಗಬಹುದಾ?